Hello friends, welcome back to my channel. ಎಲ್ಲರೂ ಹೇಗಿದ್ದಾರೆ? ಹೋಪ್ ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಮತ್ತು ವ್ಲಾಗ್ನ ಕಂಟಿನ್ಯೂ ಮಾಡತ್ತೀನಿ 7 ಗಂಟೆ ಮೇಲೆ. ಸೊ ಅನ್ನ ಮಾಡೀನಿ, ರೈಸ್ ಮಾಡೀನಿ, ಇನ್ನೂ ಬಂದಿಲ್ಲ ಫ್ರೆಂಡ್ಸ್. ಅವರು ಬರಾಕತ್ತಾರಂತ ಅಂದಾರ, ಆನ್ the way. ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ. ಸೊ ಬನ್ನಿ, ಈ ವ್ಲಾಗ್ ಭಾಳ ಲೇಟಾಗಿ ಸ್ಟಾರ್ಟ್ ಮಾಡೀನಿ. ಅಥರ್ವಾಗ ಗಂಜಿ ಮಾಡಿಕೊಟ್ಟಿದ್ದೀನಿ ಫ್ರೆಂಡ್ಸ್. ಗಂಜಿ ಅಂದ್ರೆ ಇದನ್ನು ಮಾಡಿಕೊಟ್ಟಿನಿ, ತಿಂದಾನ, ನೀರು ಕುಡ್ದಾನ, ಮನ್ಕೋತಾನ್ರಿ ಈಗ. ಹಾಯ್ ಮಾಡಪ್ಪ, ಹಾಯ್ ಹಾಯ್. ನಿದ್ದೆ ಬಂದದ ಫ್ರೆಂಡ್ಸ್. ಅವ್ರ ಅಣ್ಣ ಅಂಗಿ ಹಾಕೊಂಡಾನ. ಯಾರ್ದು ಅಂಗಿ? ಇದು ಅಂಗಿ ಯಾರು? ಯಾರ್ದು? ಯಾರ್ದು? ಅಣ್ಣ, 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 ಅಣ್ಣ. ಇನ್ನೂ ಕಟಿಂಗ್ ಮಾಡಿಸ್ಕೊಂಬರ್ಬೇಕಾಗೈತಿ ಫ್ರೆಂಡ್ಸ. ಅವ್ರ ಅಪ್ಪಾಗ ಟೈಮ್ ಸಿಗಲ್ಲಾಗೈತಿ. ಆರು ಮಾಡಿಸ್ಕೊಂಬಂದೇವಿ. ತೋರಿಸ್ತೀನಿ ಆರು ಬಂದಿದ್ದು, ಆರು ಹೇರ್ ಸ್ಟೈಲ್ ಯಾವ ಥರ ಆಗ್ಯದಂತ. ಚಂದಾಗೈತೆ ಅವ್ನ ಕಟಿಂಗ್. ಇವನಿಗೂ ಮಾಡಿಸ್ಕೊಂಬರ್ತೀನಿ ಅಂತ ಅಂದರು. ನಾಳೆಗೆ ಅಥವಾ ಸಂಡೇ ಹೋಗಿ ಮಾಡಿಸ್ಕೊಂಬರ್ತಾರೆ ಫ್ರೆಂಡ್ಸ್. ಬನ್ನಿ, ವ್ಲಾಗ್ ಯಾವ ಥರ ಆಗುತ್ತಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ. ಇತ್ತೀಚೆಗೆ ನನಗೆ ಜಾಸ್ತಿ ವ್ಲಾಗ್ನ ಮಾಡೋಕ್ಕಾಗಕತ್ತಿಲ್ಲ ಫ್ರೆಂಡ್ಸ್. ಯಾಕಂತಂದ್ರೆ ಸಂಜೆಗೆ ಅವ್ರು ಬರೋಣ ಲೇಟ್ ಆಗತ್ತಂತ ಅಡ್ಗೆ ಮಾಡಿಡೋದು, ಬೆಳಗ್ಗೆ ಅವ್ರು ಜಲ್ದಿ ಹೋಗ್ತಾರಂತ ಅಡ್ಗೆ ಮಾಡೋದು. ಹಿಂಗಾಗಿ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲ್ಲಾಗೈತಿ. ಅದನ್ನ ರೂಟೀನ್ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳತ್ತೀನಿ ಇನ್ನೊಂದು ವಾರ ಫ್ರೆಂಡ್ಸ್. ಆಮೇಲೆ ಮತ್ತು ನಾನು ಚೇಂಜ್ ಮಾಡ್ಕೋತೀನಿ ನನ್ನ ವ್ಲಾಗ್ಸ್ನ. ಅಲ್ಲಿವರೆಗೆ ಇದೇ ನಾನು ಯಾವ ಥರ ಮಾಡ್ತೀನಿ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಯ್ ಮಾಡಪ್ಪಾಜಿ, ಹಾಯ್ ಹಾಯ್ ಹಾಯ್. ಹ್ಞೂ ಹ್ಞೂ ಅಂದ್ರೆ ಹಾಯ್ ಮಾಡೋಕೆ. ಹಲ್ಲಿ ಒಂದು ಭಾಳ ಅದಾವ ಫ್ರೆಂಡ್ಸ್ ಈ ಮನೆ ಒಳಗೆ. ಹಲ್ಲಿ ಒಳ್ಳೇದ ಕೆಟ್ಟದ ಗೊತ್ತಿಲ್ಲ, ಬಟ್ ಭಾಳ ಅದಾವ ಅಲ್ಲಿ ಹಳ್ಳಿ, ಸಾರಿ, ಹಲ್ಲಿ ಭಾಳ ಅದಾವ ಫ್ರೆಂಡ್ಸ್. ಬರ್ರಿ, ಇದನ್ನು ತೊಗೊಂಬರಕತ್ ಹೋಗ್ಯಾರ ಫ್ರೆಂಡ್ಸ್, ಇನ್ನೂ ಬರವಲ್ರಾಗ್ಯಾರ ಅವರು. ಯಾವಾಗ ಬರ್ತಾರ ಗೊತ್ತಿಲ್ಲ, ಏನು ತೊಗೊಂಬರ್ತಾರ ಅಂತಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ ನಾನು. ಅಲ್ಲ ಅಪ್ಪಾಜಿ?
ಹಾಗೇನೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು, ನಾನು ಸಂಜೆಗೆ ಅಡ್ಗೆನ ಸ್ಟಾರ್ಟ್ ಮಾಡಿದ್ದೆ. ಬೆಳಗ್ಗೆ ಏನೂ ಮಾಡಿರಲಿಲ್ಲ. ಸೊ ಹಂಗಾಗಿ ಅವ್ರು ಬಂದ್ರಂದ್ರೆ ಲೇಟ್ ಆಗುತ್ತೆ ಅಂತ ಇಲ್ಲಿ ನೋಡ್ತಾ ಇರ್ಬೋದು. ಸಂಜೆಗೆ ಸಾಂಬಾರು ಮತ್ತು ರೈಸ್ ಇಷ್ಟೇ ಮಾಡೀನಿ ಫ್ರೆಂಡ್ಸ್. ಇಲ್ಲಿ ತಿಳು ಬೇಳೆ ಸಿಗುತ್ತಲ್ಲ, ಆ ಸಾಂಬಾರು ಮಾಡೀನಿ ಮತ್ತು ರೈಸ್ ಮಾಡಿದ್ದೀನಿ. ಇಷ್ಟು ಸಾಕಾಗುತ್ತೆ, ಇನ್ನು ಏನು ಮಾಡೋಕೆ ಹೋಗಂಗಿಲ್ಲ ಚಪಾತಿ ಅದು. ಸೊ ಇವಾಗ ರೈಸ್ ಮತ್ತು ಸಾಂಬಾರು ಮಾಡಿದ್ನಿ ಫ್ರೆಂಡ್ಸ್. ಇದು ಸ್ವಲ್ಪ ಹಂಗನ ನಮ್ಮ ಮನೆಯವರು ತೊಗೊಂಬಂದರು ಫ್ರೆಂಡ್ಸ್. ಅಕ್ಷಯ ತೃತೀಯಕ್ಕೆ ಏನಂತ ಏನು ತೊಗೊಂಬರ್ತಾರಂತ ನೆಕ್ಸ್ಟ್ ವಿಡಿಯೋ ಒಳಗೆ ಹೇಳ್ತೀನಂತ ಅಂದ್ಕೊಂಡಿದ್ನಲ್ಲ ಫ್ರೆಂಡ್ಸ್. ಏನಿಲ್ಲ, ಆರುಗೊಂದು ರಿಂಗ್ ತೊಗೊಂಬಂದಾರ ಫ್ರೆಂಡ್ಸ್. ಇವೆರಡು ಅವ್ರ ಕಿವಿ ಒಳಗೆ ಹಾಕ್ಕೊಳಕ್ಕೆ ತೊಗೊಂಬಂದಾರ ಇಯರಿಂಗ್ಸ್. ಅದು ಬಾಯ್ಸ್ ಸಿಗುತ್ತಲ್ಲ ಅದು. ಗೋಲ್ಡ್ ತೊಗೋಬೇಕಂದ್ರೆ ನಮ್ಮಂಥವ್ರಿಗೆಲ್ಲ ಆಗಲ್ಲ ಫ್ರೆಂಡ್ಸ್. ಈಗ ಗೋಲ್ಡ್ ರೇಟ್ ಅಂತೂ ನಿಯರ್ 1 ಲಕ್ಷ ಆಗೈತಿ. ಸೊ ಹಾಗಾಗಿ ನಮ್ಗೆ ಗೋಲ್ಡ್ ತೊಗೊಳಕ್ಕಾಗಲಿಲ್ಲ. ಗೋಲ್ಡ್ಕಿನ್ನ ಅಕ್ಷಯ ತೃತೀಯಕ್ಕೆ ಬೆಳ್ಳಿ ತೊಗೊಂಡ್ರೆ ಭಾಳ ಒಳ್ಳೇದಂತ ಹೇಳ್ತಾರೆ ಫ್ರೆಂಡ್ಸ್. ಸೊ ಹಾಗಾಗಿ ಬೆಳ್ಳಿನ ತೊಗೊಂಬಂದ್ವಿ. ಆರುನಂತೂ ಭಾಳ ಕ್ಯೂಟಾಗಿ ಭಾರಿ ಚಂದ ಐತೆ ರಿಂಗ್, ಭಾಳ ಇಷ್ಟ ಆಯಿತು. ಒಂದು ಒಂದು ಸ್ಟೋನ್ ಬಂದೈತೆ ರೆಡ್ ಕಲರ. ಸೊ ಇಬ್ಬರಿಗೂ ಬರುತ್ತೆ. ಹಂಗನ ಬರುವಾಗ ಫ್ರೆಂಡ್ಸ್ ಇಲ್ಲಿ ನೋಡ್ತಾ ಇರ್ಬೋದು ನೀವು. ನಮಗೂ ಏನು ತಿನ್ನಕ್ಕೆ ತೊಗೊಂಬಂದರು. ತಿನ್ನಕ್ಕೆ ಅನ್ನಕ್ಕೆ ಎಷ್ಟು ದಿನ ಆಯಿತು ಫ್ರೆಂಡ್ಸ್ ನಾವು ಹೊರಗಿನ ಸ್ನ್ಯಾಕ್ಸೇ ತಿಂದಿದ್ದಿಲ್ಲ. ಇವತ್ತು ಯಾಕೋ ತಿನ್ಬೇಕು ಅನ್ನಿಸ್ತು. ಸೊ ಹಂಗಾಗಿ ಕಾಲ್ ಮಾಡಿ ನಾನು ಒಂದು ತೊಗೊಂಬಾ ಅಂತ ಹೇಳಿದ್ನೆ. ಬಟ್ ಅವರು ಎರಡು ತೊಗೊಂಬಂದರು. ಏನು ತೊಗೊಂಬಂದಾರಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾನು ಬೇಲ್ಪುರಿ ತೊಗೊಂಬಾ ಅಂತ ಹೇಳಿದ್ನೆ ಫ್ರೆಂಡ್ಸ. ಬೇಲ್ಪುರಿಗೆ ಇಲ್ಲಿ 70 ರೂಪಾಯಿ ಅಂತ ಫ್ರೆಂಡ್ಸ್. ಆದರೂ ಟೇಸ್ಟ್ ಇತ್ತು. ಸ್ವಲ್ಪ ಹುಣ್ಸೆ ಹುಳಿ ಜಾಸ್ತಿ ಹಾಕಿದ್ರು ಅಷ್ಟೇ, ಟೇಸ್ಟ್ ಇತ್ತು. 70 ರೂಪಾಯಿ ಅಂತ ಬೆಳಗ್ಗೆ ಇದನ್ನೊಂದು ತೊಗೊಂಬಂದಿದ್ರು. ಅವರೆಲ್ಲ ಅಲ್ಲಿ ತಿಂದು ಬಂದಿದ್ರಂತ ಫ್ರೆಂಡ್ಸ. ಅಂದ್ರೆ ಆ ಹುಡುಗರು ಅಲ್ಲೇ ತಿನ್ನಕತ್ತ, ನಾವು ಇಲ್ಲೇ ತಿಂತೇವಂತ ಅವರೂ ತಿಂದು ಬಂದರು. ಇಲ್ಲಿ ನನಗೊಬ್ಬಾಕಿಗೆ ತೊಗೊಂಬಂದಿದ್ರು. ಇದು ನನಗೆ ಇಷ್ಟು ರಗಡಾಗಿ ಹೋಯಿತು. ಸಂಜೆಗೆ ನಾ ಊಟನೇ ಮಾಡಲಿಲ್ಲ, ಅಷ್ಟು ಕೊಟ್ಟಿದ್ರು ಬೇಳೆ. ಬೇಳೆ ಜೋಡಿ ಹಾಗೇನೆ ಇಲ್ಲಿ ಒಂದು ಚೀಸ್ ರೋಲರ್ ತೊಗೊಂಬಂದಿದ್ರು ಫ್ರೆಂಡ್ಸ. ನನಗಿದು ಇಷ್ಟ ಆಗಲಿಲ್ಲ. ನನಗೆ ಇದೇ ಫಸ್ಟ್ ಟೈಮ್ ಇದನ್ನು ಟ್ರೈ ಮಾಡಿದ್ದು. ಇಷ್ಟ ಆಗಲಿಲ್ಲ. ಏನೋ ಒಂಥರ ಚಪಾತಿ ತಿಂದ ಪರೋಟ ತಿಂದಂಗೆ ಅನ್ನಿಸ್ತು. ಅದ್ರೊಳಗೆ ಏನೇನೇನೇನೋ ಹಾಕಿದ್ರು, ಇಷ್ಟ ಆಗಲಿಲ್ಲ. ಒಂದೆರಡು ತುತ್ತು ತಿಂದೆ. ಆ ಥರ ಸಾರಿ ಆರು ಇಷ್ಟಪಡಕತ್ನ, ಅವನಿಗೆ ಕೊಟ್ಟೆ. ನೋಡ್ತಾ ಇರ್ಬೋದಿಲ್ಲ, ಚೀಸ್ ಆಮೇಲೆ ಚಿಲ್ಲಿ ಫ್ಲೇಕ್ಸ್ ಏನೇನೇನೋ ಹಾಕಿ ಮಾಡಿದರು ನೋಡಿ. ಅವನಿಗೆ ಕೊಟ್ಟೆ, ಅವ ತಿಂದ ನಮ್ಮ ಆರು. ಸೊ ಈ ಥರ ಇತ್ತು. ಇದಕ್ಕೆ 50 ರೂಪಾಯಿ ಅಂತ ಫ್ರೆಂಡ್ಸ್. ಸ್ವಲ್ಪ ಬಟಾಟೆ ಹಾಕಿ ಇದು ಏನೇನೋ ಹಾಕಿ ಮಾಡಿದರು. ಈರುಳ್ಳಿ, ಕ್ಯಾಬೇಜ್ ಅದು ಹಾಕಿ ಟೇಸ್ಟ್ ಆಗಿತ್ತು. ಟೇಸ್ಟ್ ಆಗಿಲ್ಲ ಅಂತ ಏನಿಲ್ಲ, ಬಟ್ ನನಗೆ ಇಷ್ಟ ಆಗಲಿಲ್ಲ.
ಸೊ ಫ್ರೆಂಡ್ಸ್, ಅಷ್ಟೇ ಊಟ ಅದೇನೇ ಬೇಳೆ ಮತ್ತು ರೋಲರ್ ತಿಂದು ಮಲ್ಕೊಂಡೆವು ನಾವು. ಊಟ ಮಾಡೋಕೆ ಹೋಗಲಿಲ್ಲ, ಅವ್ರು ಊಟ ಮಾಡಿ ಮಲ್ಕೊಂಡ್ರು. ಪಾತ್ರೆ ಅದು ತೊಳೆದ್ಕೆರ ಆಮೇಲೆ ಮಲ್ಕೊಂಡ್ರು. ಅದು ಮತ್ತೆ ಬೆಳಗ್ಗೆ ಕಂಟಿನ್ಯೂ ಮಾಡಾಕತ್ತೀನಿ ಫ್ರೆಂಡ್ಸ್. ಬೆಳಗ್ಗೆ ಚಪಾತಿ ಮತ್ತು ಸ್ವಲ್ಪ ಬಟಾಟೆ ಪಲ್ಯ ಮಾಡಿದ್ನಿ. ಅವರು ಟಿಫನ್ ಕಟ್ಕೊಂಡು ಹೋದರು. ಇದನ್ನೆಲ್ಲ ಮಾಡಿ ನಾನು ಸ್ನಾನ ಗೀನ ಮಾಡಿ ಅದು ಅಕ್ಷಯ ತೃತೀಯಕ್ಕೆ ತೊಗೊಂಬಂದಿರ್ತೇವಲ್ಲ, ಅದನ್ನೆಲ್ಲ ಒಂದು ಕೆಂಪು ಬಟ್ಟೆ ಒಳಗೆ ಕಟ್ಟಿ ನಮ್ಮ ಲಾಕರ್ ಒಳಗೆ ಇಟ್ಟೆ ಫ್ರೆಂಡ್ಸ. ಪೂಜೆ ಅದು ಮಾಡಿದೆ ಮತ್ತು ನೋಡಿ, ಪೂಜೆ ಮಾಡಿದೆ. ಅವನ್ನೆಲ್ಲ ಅದೇನು ಉಪ್ಪದು ಇತ್ತಲ್ಲ, ಸೊ ಅದನ್ನೆಲ್ಲ ತೆಗೆದು ಅಕ್ಕಿ ತೆಗೆದು ನಾನು ಒಂದು 5 ಥರನೇ ಇಟ್ಟು ಪೂಜೆ ಮಾಡಿದ್ನೆ ಫ್ರೆಂಡ್ಸ ಬೆಳಗ್ಗೆನೆ. ಇವರು ಬೆಳ್ಳಿ ಯಾವಾಗ ತರ್ತಾರ ಅಂತ ಗೊತ್ತಿರಲಿಲ್ಲ ನನ್ಗೆ. ಒಂಥರ ಅಕ್ಷಯ ತೃತೀಯ ನಮ್ದು ಫಸ್ಟ್ ಟೈಮ್ ನಾವು ಈ ಥರ ಪೂಜೆ ಮಾಡಿದ್ದು. ಒಂಥರ ನಮ್ಮ ಮನೆಗೆ ಬೆಳ್ಳಿ ಬಂದೈತಿ, ಒಂಥರ ಭರ್ಜರಿ ಶಾಪಿಂಗ್ ಅಂತಲೇ ಹೇಳ್ಬೋದು ಜ್ಯುವೆಲ್ಲರಿದು ನಮ್ಮದು. ನಮ್ಮ ಬಂಗಾರ ಬಂದಿಲ್ಲ ಅಂತ ಏನು ಇದು ಇಲ್ಲ ಫ್ರೆಂಡ್ಸ ನಮ್ಗೆ. ಸೊ ಬೆಳ್ಳಿ ಒಳಗೆ ಇದ್ದಷ್ಟರೊಳಗೆ ಖುಷಿ ಪಡೋದು ನಂದೊಂದು
ಗುಣ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇಲ್ಲಿ ಎಲ್ಲ. ಸೊ ಬಟ್ಟೆ ಭಾಳ ಅಂದ್ರೆ ಭಾಳ ಇತ್ತು ಫ್ರೆಂಡ್ಸ್. ಹಂಗಾಗಿ ಬಟ್ಟೆನ ತೊಳೆದು ಹಾಕಿದ್ದೆ. 2 ದಿನ ನೀರು ಬಂದಿದ್ದಿಲ್ಲ. ಸ್ವಲ್ಪ ನಮ್ಮ ಮನೆಯವರು ವಾಷಿಂಗ್ ಮೆಷಿನ್ಗೆ ಹಾಕಿದ್ರು. ಸ್ವಲ್ಪ ನಾ ಇಷ್ಟು ಒಗೆದ್ನೆ ನೋಡ್ತಾ ಇರ್ಬೋದು. ಇಷ್ಟು ಫುಲ್ ನಮ್ಮದು ಗಿರ್ಲೆಲ್ಲ ತುಂಬ ಹೋಗಿತ್ತು, ಅಷ್ಟು ಬಟ್ಟೆ ಆಗಿತ್ತು. ಇಷ್ಟೂ ಒಣ ಹಾಕಿದ್ನೆ ಫ್ರೆಂಡ್ಸ. ಅಥರ್ವ ನಾರು ಡ್ರೆಸ್ಸೇ ಇಲ್ಲಾರ್ದಂಗೆ ಆಗಿತ್ತು ಡೈಲಿ ವೇರ. ಸೊ ಆ ಥರ ಬಂದುಬಿಟ್ಟಿತ್ತು. ನೀರು ಇರಲಿಲ್ಲ ಅಂದ್ರೆ ಎಷ್ಟು ಕಷ್ಟ ಬರುತ್ತೆ ನೋಡಿ ಫ್ರೆಂಡ್ಸ. ಸೊ ಇವತ್ತು ನೀರು ತುಂಬಿಸಿದ್ರು. ಹಂಗೆ ಅಷ್ಟು ಬಟ್ಟೆನ ಒಗೆದು ಹಾಕ್ತೀವಿ. ಅಷ್ಟು ಬಟ್ಟೆ ಒಗೆದು ಹಾಕೋದ್ರೊಳಗೆ ಸುಸ್ತು ಅಂದ್ರೆ ಸುಸ್ತಾಗ್ಬಿಡ್ತು ಫ್ರೆಂಡ್ಸ. ತಿನ್ನಕ್ಕೆ ಹುಡ್ಕ್ಯಾಡಿದೆ, ಕಲ್ಲಂಗಡಿ ಸಿಕ್ತು ನನ್ನ ಕಣ್ಣಿಗೆ. ಸೊ ಕಲ್ಲಂಗಡಿನ ಕಟ್ ಮಾಡ್ಕೊಂಡು ತಿಂದ್ರೆ ಆಯ್ತು ಅಂದ್ಕೊಂಡು ಕಲ್ಲಂಗಡಿನ ತೊಗೊಂಡ್ವಿ ಫ್ರೆಂಡ್ಸ. ಇಲ್ಲಿ ನೋಡ್ತಾ ಇರ್ಬೋದು, ಕಲ್ಲಂಗಡಿ ಇಷ್ಟು ದೊಡ್ಡದೈತಿ, ಬಟ್ ಟೇಸ್ಟ್ ಹೆಂಗೈತಿ ಗೊತ್ತಿಲ್ಲ. ನಾವು ದೊಡ್ಡದಾವ ಅಂತ ತೊಗೊಂಬಂದೀವಿ, ಅದನ್ನು ಚಲೋ ಇರಲಿಲ್ಲ. ಇದನ್ನು ಕಟ್ ಮಾಡ್ತೀನಿ, ಯಾವ ಥರ ಅದಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ ಬರ್ರಿ. ಇವಾಗ ಕಟ್ ಮಾಡ್ತೀನಿ. ಆರು ಅಥರ್ವ ಫುಲ್ ಯಾವಾಗ ಕಟ್ ಮಾಡ್ತಾಳೆ ಮಮ್ಮಿ ಅಂತ ಕಾದು ಕಾದು ಕುಂತಿದ್ರು. ಕಟ್ ಮಾಡಿದೆ ಫ್ರೆಂಡ್ಸ, ಚಲೋ ಇರಲಿಲ್ಲ ನೋಡಿ, ರೆಡ್ಡೇ ಇಲ್ಲ, ಟೇಸ್ಟು ಇರಲಿಲ್ಲ. ಸ್ವಲ್ಪನ ಏನಂತಾರೆ ಹಸಕ್ ಟೈಪ್ ಇತ್ತು. ಹೆಂಗೆಂಗೋ ಆದಷ್ಟು ಸ್ವಲ್ಪನೇ ಕಟ್ ಮಾಡಿ ಒಂಚೂರು ಹಂಗೆ ಇಟ್ಟೆ ಅವ್ರಿಗೆ. ಇಷ್ಟು ಒಂಚೂರು ಕಟ್ ಮಾಡ್ಕೊಂಡು ನಾನು ಆರು ತಿಂದ್ವಿ. ಅಥರ್ವ ಅವ ಏನೂ ತಿನ್ನಂಗಿಲ್ಲ, ಸೊಟ್ಟೀನ ಬರೀ ಆ ಕಡೆ ಈ ಕಡೆ ಉಗಿದು ಮಾಡ್ತಾನೆ ಫ್ರೆಂಡ್ಸ್ ಅಥರ್ವ. ಅವನಿಗೆ ತಿನ್ನಕ್ಕೆ ಹೋದು ಆಗಂಗಿಲ್ಲ. ಆರು ನಾವು ತಿಂದ್ವಿ. ನೋಡ್ತಾ ಇರ್ಬೋದು, ಕಲರೇ ಇಲ್ಲ ಫ್ರೆಂಡ್ಸ್, ಫುಲ್ ವೈಟ್ ಕಗ್ಗೈತೆ ಅದು. ಅಷ್ಟು ದಪ್ಪ ಆಗೈತೆ ಖರೆ, ಒಳಗೆ ಹಣ್ಣಾಗಿಲ್ಲ ಅದು. ಸೊ ನಾವು ಕಟ್ ಮಾಡಿ ತರಬೇಕಂತಂದ್ರೆ ಹಾಳಾಗುತ್ತಂತ ಕಟ್ ಮಾಡಿ ತರಲಿಲ್ಲ. ಹಿಂಗಾಗುತ್ತೆ ನೋಡಿ ಫ್ರೆಂಡ್ಸ್. ಎಷ್ಟು 100 ರೂಪಾಯಿಕೇನು ಎರಡೇನು ಇಲ್ಲ, 100 ರೂಪಾಯಿಗೆ ಎರಡಲ್ಲ, 120 ರೂಪಾಯಿಗೆ ಎರಡೇನು ಎಷ್ಟೋ ತೊಗೊಂಬಂದ್ವಿ. ಆದರೆ ಎರಡೂ ಕಾಯಿ ಚಲೋ ಇರಲಿಲ್ಲ ಫ್ರೆಂಡ್ಸ್. ಇನ್ನೂ ಸಣ್ಣ ತೊಗೊಂಬಂದ್ರೆ ಚಲೋ ಇರ್ತಿತ್ತೇನೋ ಅಂತ ಅನ್ಸಾಕತ್ತು ನನಗೆ. ಓಕೆ ಫ್ರೆಂಡ್ಸ, ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ಲಾಗೊಂದಿಗೆ. ಮತ್ತು ನಮ್ಮದು ಅಕ್ಷಯ ತೃತೀಯದ ಬೆಳ್ಳಿ ಶಾಪಿಂಗ್ ಯಾವ ಥರ ಅದಂತ ಕಮೆಂಟ್ ಮಾಡಿ. ನಮ್ಮ ಯಜಮಾನ್ರ ಕಿವ್ಯಾನು ಇಷ್ಟ ಇಯರಿಂಗ್ಸ್ ಇಷ್ಟ ಅದು ಅಥವಾ ಆರುಂದ ರಿಂಗ್ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ಮತ್ತಿದ್ರೆ ನನಗೆ ಆರುಂದು ರಿಂಗ್ ಇಷ್ಟ ಆಯಿತು. ಸೊ ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಓಕೆ ಫ್ರೆಂಡ್ಸ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Okay, bye.